ಸರ್ ಈಗ
ಸರ್, ಈಗ ಅಲ್ಲಿ ಒಳಗಡೆ ಹೋಗಿದ್ರೆ ಒಂದೊಂದೇ ಒಂದೊಂದೇ ರೀತಿಯ ಒಂದು ಅವ್ರ ವಿರುದ್ಧದ ತನಿಖೆಗಳು ಆಗ್ತಾ ಇದೆ ಸರ್.
ನೋಡಿ, ನಾನು ಇವತ್ತು ಕೇಂದ್ರದ ಸಚಿವನಾಗಿ ಇಂಥ ವಿಷಯಗಳ ಬಗ್ಗೆ ಚರ್ಚೆ ಮಾಡೋದ್ರಲ್ಲಿ ಅದು ಉತ್ತಮವಾದಂಥ ಒಂದು ಬೆಳವಣಿಗೆ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಸರ್ ಈಗ
ಇವತ್ತು ಕಾನೂ ಕಾನೂನಿನ ವ್ಯಾಪ್ತಿಗೆ ಯಾರೂ ದೊಡ್ಡವರಲ್ಲ. ಕಾನೂನನ್ನ ಧಿಕ್ಕರಿಸಿದಾಗ ಅವ್ರು ಎಂಥ ವ್ಯಕ್ತಿಗಳೇ ಇರಲಿ, ಈ ದೇಶದ ನೆಲದ ಒಂದು ಕಾನೂನು ವ್ಯವಸ್ಥೆಯಲ್ಲಿ ಇವತ್ತು ತಲೆ ಬಾಗಲೇಬೇಕಾಗ್ತದೆ. ಕಾನೂನಿನ ತಪ್ಪುಗಳು ಮಾಡಿದಾಗ ತನಿಖೆಯಲ್ಲಿ ಸತ್ಯಾಂಶಗಳು ಹೊರಗೆ ಬಂದಾಗ ಈಗ ಇವತ್ತಿನ ಕಾನೂನು ಇರ್ತಕ್ಕಂಥ ಒಂದು ತೀರ್ಮಾನಗಳಾಗ್ತದೆ.
ಸರ್, ಬಳ್ಳಾರಿಯಲ್ಲಿ ಸಿ ಕ್ಯಾಟಗರಿ ಮೈನಿಂಗ್
ಸರ್ ಈಗ ಒಂದ್ ಕಡೆ ಸರ್ ರಾಜ್ಯದಲ್ಲಿ
ಸರ್, ಗಣಿ
ಅನ್ನ ಪುನಃ ಗಣಿಗಾರಿಕೆ
ಸರ್
ಗಣಿಗಾರಿಕೆಗೆ ಅನುಮತಿ ಕೊಟ್ಟಿದ್ದಕ್ಕೆ ವಿರೋಧ
ಪುನರಾರಂಭಿಸುವ ಬಗ್ಗೆ ಸಾಕಷ್ಟು ಆಕ್ಷೇಪಗಳು ಕೇಳಿ ಬರ್ತಾ ಇದೆ. ಸಿ ಕ್ಯಾಟಗರಿ ಮೈನಿಂಗ್ ಅನ್ನ ರಿನ್ಯೂವಲ್ ಮಾಡಿದ್ದಕ್ಕೆ ಹರಾಜು ಹಾಕ್ತಿರೋದಕ್ಕೆ.
ನಾನು ಯಾವ ನನ್ನಿಲ್ಲ, ಇವತ್ ಇವತ್ತೇನೋ ರಾಜ್ಯ ಸರ್ಕಾರ ಸುಮಾರು ಮೂವತ್ತು ಮೂವತ್ತೆರಡು ಗಣಿಗಾರಿಕೆಗೆ ಅನುಮತಿ ಕೊಟ್ಟಿದ್ದಾರೆ ಅಂತೇಳಿ ನಾನು ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಈಗಾಗಲೇ ಸುಪ್ರೀಂ ಕೋರ್ಟ್ನ ಒಂದು ಆದೇಶಗಳು ಇವೆಲ್ಲ ಈ ರೀತಿಯ ಒಂದು ತೀರ್ಮಾನಗಳ ಮಾಡಲಿಕ್ಕೆ ಈಗ ಸ್ವಲ್ಪ ರಿಲ್ಯಾಕ್ಸೇಷನ್ ಕೊಟ್ಟಿರ್ತಕ್ಕಂಥ ಒಂದು ಭಾಗ ಇದೆ.
ಅಲ್ಲ ಅಲ್ಲ, ಸಂಡೂರಿನ ಬಳ್ಳಾರಿಯಲ್ಲಿ ರಾಜ್ಯ ಸರ್ಕಾರ ಗಣಿಗಾರಿಕೆ ಪುನರಾರಂಭ ಮಾಡಿದೆ.
ಅದು ಯಾವ ಒಂದು ಸಲಹೆಗಳ ಮೇರೆಗೆ ಆ ತೀರ್ಮಾನ ಮಾಡಿದ್ದಾರೆ ಅದನ್ನು ನಾನು ಸ್ವಲ್ಪ ನೋಡ್ಲಿಕ್ಕಾಗಿಲ್ಲ ಸಮಯದ ಅಭಾವದಲ್ಲಿ, ಯಾಕೆಂದ್ರೆ ಸ್ವಲ್ಪ ಮೂರು ದಿವಸದ ಬ್ಯುಸಿ ಇದ್ದೆ, ಅದರಿಂದ ಅದೆಲ್ಲ ತಿಳಿದ್ಬಿಟ್ಟು ನಾನು ಚರ್ಚೆ ಮಾಡ್ತೀನಿ.
ಅಲ್ಲ ಸರ್, ತಾವೇ ಒಂದಕ್ಕೆ ಸಹಿ ಹಾಕಿದ್ರಲ್ಲ ಫಸ್ಟ್ ಇದಕ್ಕ, ಅದಕ್ಕೆ ಸಂಬಂಧಪಟ್ಟಂಗೆ ಯಾಕಂದ್ರೆ
ನಾನು ನಾನು ಮೈನಿಂಗ್ ಕೊಡ್ಲಿಕ್ಕೆ ಸೈನ್ ಹಾಕಿರೋದಲ್ಲ. ಎರಡ್ ಸಾವಿರದ ಐದರಲ್ಲಿ ಕುದುರೆ ಮುಖದ ಆಕ್ಟಿವಿಟೀಸ್ ನಿಂತೋಗಿತ್ತು. ಕುದುರೆ ಮುಖದ ಭಾಗದಲ್ಲಿ ಅವರೇನು ಮೈನಿಂಗ್ ಮಾಡ್ತಾ ಇದ್ರು. ಎರಡ್ ಸಾವಿರದ ಐದರಿಂದ ಅದರ ಒಂದು ಒಂದು ಮುಂದಿನ ಒಂದು ಚಟುವಟಿಕೆಗೋಸ್ಕರವಾಗಿ ಹಲವಾರು ಪ್ರಕ್ರಿಯೆಗಳು ಕೇಂದ್ರ ಸರ್ಕಾರದಲ್ಲಿ, ರಾಜ್ಯ ಸರ್ಕಾರದಲ್ಲಿ ನಡೆದಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ರಾಜ್ಯ ಸರ್ಕಾರ ನಮ್ಮ ದೇವದಾರ ಅರಣ್ಯ ಪ್ರದೇಶದಲ್ಲಿ ಸುಮಾರು ನಾನು ನಾಲ್ಕು ನಾನೂರ ನಾಲ್ಕು ಹೆಕ್ಟೇರ್ ಭೂಮಿನಲ್ಲಿ ಅದಿರನ್ನು ಉತ್ಪಾದನೆ ಮಾಡ್ತಕ್ಕಂಥ ಒಂದು ರೆಕಮೆಂಡೇಶನ್ ಕೇಂದ್ರ ಸರ್ಕಾರಕ್ಕೆ ಮಾಡಿದ್ದಾರೆ. ಕುದುರೆಮುಖದ ಅರ್ಜಿಗೆ ಕೇಂದ್ರ ಸರ್ಕಾರ ಅದಕ್ಕೆ ಸಹಮತ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಅರಣ್ಯ ಇಲಾಖೆಯ ಅನುಮತಿಗಳೇನಾಗಬೇಕು ಕೇಂದ್ರ ಸರ್ಕಾರದಿಂದ, ಅದು ಎಲ್ಲವನ್ನ ಕೊಟ್ಟಿದ್ದಾರೆ. ಇದೆಲ್ಲ ಹಿಂದೆ ಪ್ರೋಸೆಸ್ಗಳಾಗಿರ್ತಕ್ಕಂಥದ್ದು. ಆ ಅರಣ್ಯ ಇಲಾಖೆಯಲ್ಲಿ ಅದಿರನ್ನ ಒಂದು ಉತ್ಪಾದನೆ ಮಾಡಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಸುಮಾರು ಆ ಒಂದು ರೆಕಮೆಂಡೇಶನ್ ಏನಿತ್ತು ಮುನ್ನೂರ ತೊಂಬತ್ತು ಕೋಟಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಹೋಗೋಣ ಆಯ್ತು, ಹೇಳ್ಬಿಡ್ಬೇಕಲ್ಲ ಅವ್ರಿಗೆ. ಎರಡು ಎರಡು ಮೂರು ಆರ್ಟಿಕಲ್ ಬಂದ್ಬಿಟ್ಟಿದೆ ಆಗಲೇ. ಮುನ್ನೂರ ತೊಂಬತ್ತು ಕೋಟಿ ರಾಜ್ಯ ಸರ್ಕಾರಕ್ಕೆ ದುಡ್ಡನ್ನು ಕಟ್ಟಿದ್ದಾರೆ ಅವರು. ಅದಷ್ಟೇ ಅಲ್ಲ, ನಾನು ಪರಿಸರವಾದಿಗಳಿಗೆ ಒಂದು ವಿಷಯವನ್ನ ನಿಮ್ಮ ಮುಖಾಂತರ ಕೊಡ್ಲಿಕ್ಕೆ ಬಯಸ್ತೇನೆ. ಈ ಒಂದು ವಿಷಯದಲ್ಲಿ ಈಗಾಗಲೇ ನಾನೂರ ನಾಲ್ಕು ಹೆಕ್ಟೇರ್ ಭೂಮಿಯನ್ನ ಅದಿರು ಉತ್ಪಾದನೆಗೆ ಏನು ಕೊಟ್ಟಿದ್ದಾರೆ, ಅದಕ್ಕೆ ಪರ್ಯಾಯವಾಗಿ ಎಂಟುನೂರ ಎಂಟು ಎಂಟು ಹೆಕ್ಟೇರ್ ಭೂಮಿನಲ್ಲಿ, ಅಂದ್ರೆ ಡಬಲ್ the ಈ ಒಂದು ಲ್ಯಾಂಡ್ ಏನಿದೆ ಏರಿಯಾ, ಅಲ್ಲಿ ಫಾರೆಸ್ಟನ್ನು ಅರಣ್ಯೀಕರಣವನ್ನು ಮಾಡಲಿಕ್ಕೆ ಈ ಕಂಪನಿ ಸುಮಾರು ನೂರ ತೊಂಬತ್ನಾಲ್ಕು ಕೋಟಿ ಹಣವನ್ನು ಅರಣ್ಯೀಕರಣಕ್ಕೆ ಮತ್ತು ಅಲ್ಲಿರ್ತಕ್ಕಂಥ ಜೀವರಕ್ಷಣೆ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಈಗಾಗಲೇ ನೂರ ತೊಂಬತ್ನಾಲ್ಕು ಕೋಟಿ ಹಣವನ್ನು ಅರ ಅರಣ್ಯ ಇಲಾಖೆ ದುಡ್ಡು ಕಟ್ಟಿಬಿಟ್ಟಿದ್ದಾರೆ. ಅರಣ್ಯ ಇಲಾಖೆ ಇದನ್ನ ಈಗಾಗಲೇ ಅವ್ರು ಇನ್ನೂ ಕೆಲಸ ಪ್ರಾರಂಭ ಮಾಡಿಲ್ಲ. ಅಲ್ಲಿ ಎಂಟುನೂರ ಎಂಟು ಹೆಕ್ಟೇರ್ ಭೂಮಿನಲ್ಲಿ ಅರಣ್ಯ ಪ್ರದೇಶವನ್ನ ಬೆಳೆಸ್ತಕ್ಕಂಥದ್ದಕ್ಕೆ ದುಡ್ಡು ಕಟ್ಟಿದ್ದಾರೆ. ಈಗ ಸರ್ಕಾರದಲ್ಲಿ ನಮ್ಮ ಅಧಿಕಾರಿಗಳು ಇಲ್ಲೇನು ಕೊಟ್ಟಿದ್ದಾರೆ, ಕೊಡ್ತಕ್ಕಂಥ ಪರ್ಮಿಷನ್ ಕೊಟ್ಟಿದ್ದಾರೆ. ಈಗ ಅರಣ್ಯವನ್ನು ಪ್ರದೇಶವನ್ನು ಮತ್ತೆ ಡಬಲ್ ಮಾ ವಿಸ್ತೀರ್ಣ ಮಾಡ್ಲಿಕ್ಕೆ ಏನು ಕೊಟ್ಟಿದ್ದಾರೆ, ಅಲ್ಲಿ ತೊಂಬತ್ತೊಂಬತ್ತು ಸಾವಿರ ಮರ ಅದು ಇದೆಲ್ಲ ಏನಿದೆ ಅದರ ನಿಖರವಾದಂಥ ಮಾಹಿತಿ ಇಲ್ಲ. ನಾನೆಲ್ಲ ಚರ್ಚೆ ಮಾಡಿದ್ದೇನೆ ಈ ವಿಷಯ ಬಂದ ಮೇಲೆ. ಆಮೇಲೆ ಇದು ಒಂದು ವರ್ಷದಲ್ಲಿ ಸಂಪೂರ್ಣ ಮರ ಕಡಿಯತಕ್ಕಂಥ ಪ್ರಕ್ರಿಯೆನೂ ಅಲ್ಲ, ಪ್ರೋಸೆಸ್ಸು ಅಲ್ಲ. ಇದು ಸುಮಾರು ನಲವತ್ತರಿಂದ ಐವತ್ತು ವರ್ಷಗಳ ಕಾಲ ನಡೀತಕ್ಕಂಥ ಚಟುವಟಿಕೆ. ಹಂತ ಹಂತವಾಗಿ ಮರ ಕಡಿತಕ್ಕಂಥದ್ದು ಇಲ್ಲಿರ್ತಕ್ಕಂಥದ್ದು. ಅಲ್ಲಿ ಕಡಿದಂಥ ಒಂದು ಮರಗಳ ಒಂದು ಕಡಿತ ಏನಿದೆ, ಅದಕ್ಕೆ ಪರ್ಯಾಯವಾಗಿ ಇವರು ಎಂಟುನೂರ ಎಂಟು ಎಕರೆ ಭೂಮಿಯಲ್ಲಿ ಹೊಸ ಮರಗಳನ್ನು ಬೆಳೆಸ್ತಕ್ಕಂಥದ್ದಕ್ಕೆ ಅರಣ್ಯ ಪ್ರದೇಶವನ್ನು ವಿಸ್ತರಣೆ ಮಾಡಲಿಕ್ಕೆ ಈಗಾಗಲೇ ಸರ್ಕಾರ ಕ್ರಮ ತೆಗೆದುಕೋಬೇಕಾಗಿದೆ. ಅದು ದುಡ್ಡು ಕಟ್ಟಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.